ಬಂದ ಬಂದ ಅಗಸ್ತ್ಯ ಬಂದ. ಎದ್ದು ಬಿದ್ದು ಓಡೋಡಿ ರೌಡಿಗಳಿಂದ ತಪ್ಪಿಸ್ಕೊಂಡು ಬರ್ತಾನೆ. ನಾಗಿಣಿ ವಿಷಕಾರಿ ಬೃಂದ ಸಂಚು ಮಾಡಿರ್ತಾಳೆ. ಆ ಸಂಚಿನಿಂದ ತಪ್ಪಿಸ್ಕೊಂಡು ಪಾರಾಗಿ ಬರ್ತಾನೆ. ಬಂದು ಒಂದು ನೀರಿನ ಟ್ಯಾಂಕರ್ ಹಿಂದ್ಗಡೆ ಹೋಗಿ ಅಡ್ಕೊಳ್ತಾನೆ. ಏಯ್, ನೀ ಆ ಕಡೆ ಹೋಗು, ನೀ ಈ ಕಡೆ ಹೋಗು, ಬಾರೋ ನೀನು ನನ್ನ ಜೊತೆ ಹುಡ್ಕೋಣ ಅಂತ ಆ ರೌಡಿ ಹೇಳ್ತಾನೆ. ಇಲ್ಲಿ ಕಾವೇರಿಯವರು ಯೋಚನೆ ಮಾಡ್ತಾ ಇರ್ತಾರೆ, ಅಗಸ್ತ್ಯನಿಗೆ ಹಿಂದ್ಗಡೆ ಬೆನ್ನಿಗೆ ಮಾರ್ಕ್ ಆಗಿರೋದು. ಇಲ್ಲಿ ಅಗಸ್ತ್ಯ ವಿಡಿಯೋವನ್ನು ನೋಡಿ ಹೆದರ್ಕೊಂಡು ಕಂಗಾಲಾಗಿರ್ತಾನೆ, ಕಾವೇರಿಯನ್ನು ತಳ್ಳಿದ್ದನ್ನು ನೋಡಿ. ಪಾಪ ನಿಜವಾದ ಅಗಸ್ತ್ಯ ಟ್ಯಾಂಕರ್ ಹಿಂದ್ಗಡೆ ಬಂದು ಒಂದು 5 ನಿಮಿಷ ಅಲ್ಲೇ ಮನ್ಕೊಂಡು ಅಲ್ಲಿ ನೀರನ್ನು ಕುಡಿಕೊಂತಾರೆ. ನೀರನ್ನು ಕುಡಿತಾರೆ, ಅಲ್ಲೇ ಮತ್ತೆ ಹೊರಕೊಳ್ತಾರೆ ಆ ಟ್ಯಾಂಕರ್ಗೆ. ಇಲ್ಲಿ ಕಳ್ಳ ಅಗಸ್ತ್ಯ ನೀರು ಕುಡಿದು ಹಸೆಮಣೆಗೆ ಏರೋಕೆ ರೆಡಿ ಆಗ್ತಾನೆ. ರೆಡಿಯಾಗಿ ಬಂದು ಕೂತ್ಕೊಳ್ತಾನೆ. ಏಯ್ ಅನಿಕಾ, ಆ ಅರಡಿ ಘೇಂಡಾಮೃಗಗೆ ಕೇಳ್ತಾನೆ ವಿವೇಕ, ಏಯ್ ಬರ್ತಾಳೆ ಇಲ್ಲ ಇವಳು, ಬರ್ತಾಳೆ ಇಲ್ಲ ಅಂದರೆ ಕಾವೇರಿ ಕೇಳೋದು ಇವನು. ಕಾವೇರಿ, ಏ ವಧುನ ಕರ್ಕೊಂಡು ಬನ್ನಿ ಅಂತ ಪುರೋಹಿತರು ಹೇಳ್ತಾರೆ. ಹಾಂ, ಅಲ್ಲಿ ಬಂದರು ಕಾವೇರಿ ಟೀಚರ್ ಅಂತ ಕಾಂತು ಹೇಳ್ತಾನೆ. ಕಾವೇರಿಯವರು ರೆಡಿಯಾಗಿ ಬರ್ತಾರೆ. ರೆಡಿಯಾಗಿ ಬಂದು ಮೆಟ್ಲಿಂದ ಇಳ್ಕೊಂಡು ನಿಧಾನವಾಗಿ ನೋಡ್ತಾ ಬರ್ತಾರೆ. ಬಂದು ಕಳ್ಳ ಅಗಸ್ತ್ಯನ ಪಕ್ಕದಲ್ಲಿ ಕೂತ್ಕೊಳ್ತಾರೆ. ಕೂತ್ಕೊಂಡು ದೀಪ ಹಚ್ಚುತ್ತಾರೆ. ಆ ಬೃಂದ ಅಲ್ಲೇ ನಿಂತ್ಕೊಂಡಿರ್ತಾಳೆ. ಬೃಂದಂಗೆ ಒಂದು ಕಾಲ್ ಬರುತ್ತೆ. ಕಾಲು ಆ ರೌಡಿ ಮಾಡಿರ್ತಾನೆ. ಪಾಪ ಇಲ್ಲಿ ಕಾವೇರಿಯವರು ಯೋಚನೆ ಮಾಡ್ತಾ ಇರ್ತಾರೆ, ಏನು ಮಾಡೋದು ಏನು ಮಾಡೋದು ಅಂತ. ಆದರೆ ಕಳ್ಳ ಅಗಸ್ತ್ಯ ಅವನು ಇಲ್ಲಿ ಕಾಲ್ ಮಾಡ್ತಾನೆ. ರೌಡಿ ಕಾಲ್ ಮಾಡಿ, ಮೇಡಮ್ ಮೇಡಮ್, ಹೇ ಹೇಳು ಏನು ಮೇಡಮ್ ಮೇಡಮ್ ಅಂದ್ಕೊಂಡು ಹೇಳುಪ್ಪ, ಏನೋ ಹೇಳ್ತೆ ಹೇಳು ಅಂತ ಹೇಳ್ತಾರೆ ಬೃಂದ. ಅಗಸ್ತ್ಯ ತಪ್ಸ್ಕೊಂಡು ಬಿಟ್ಟಿದ್ದಾನೆ ನಮ್ಮ ಹುಡುಗರಿಗೆ ಹೊಡೆದು ಅಂತ ಹೇಳ್ತಾರೆ. ನಾಚಿಕೆ ಆಗಲ್ಲ ನಿಮ್ಗೆ ಹೇಳೋದಕ್ಕೆ? ಇದು ಏನು ಮಾಡ್ತಾ ಇದ್ದೀರಾ ನೀವು? ಕತ್ತೆ ಕಾಯ್ತಾ ಇದ್ದೀರಾ ಇಷ್ಟೊತ್ತು ಅಗಸ್ತ್ಯ ತಪ್ಸ್ಕೊಳ್ಳುತ್ತಾನ? ಏನು ಮಾಡ್ತಾ ಇದ್ರಿ ನೀವು? ಅಯ್ಯೋ ನನಗೆ ಗೊತ್ತಿಲ್ಲ, ಇನ್ನು ಅರ್ಧ ಗಂಟೆಯಲ್ಲಿ ಅವ್ನು ಬರಬೇಕು, ಅವ್ನು ಸಿಗಬೇಕು ಅಷ್ಟೇ ಅಂತ ಹೇಳ್ತಾನೆ. ಸರಿ ಮೇಡಮ್, ನಾ ಹುಡುಕ್ತೀನಿ, ಇನ್ನು ಅರ್ಧ ಗಂಟೆಯಲ್ಲಿ ನಾನು ಹುಡುಕ್ತೀನಿ ಮೇಡಮ್, ಹುಡುಕ್ತೀನಿ. ಏಯ್, ಹೇಳಿದ ಕೆಲಸ ಕರೆಕ್ಟಾಗಿ ಮಾಡೋಕ್ಕಾಗಲ್ಲ ನಿನಗೆ ಅಂತ ಬೃಂದ ಅವರು ಹೇಳಿ ನಾಗಿಣಿ ಬೈತಾಳೆ. ಅಷ್ಟೊತ್ತಿಗೆ ವಿವೇಕ್ ಬರ್ತಾನೆ. ಹಿಂದೆ ಹಿಂದೆ ಬಂದು ಕೇಳ್ತಾನೆ, ಏನಾಯಿತು ಕೇಳಿದಾಗ, ಅಯ್ಯೋ ಏನು ಮಾಡೋದೀಗ, ಅಗಸ್ತ್ಯ ತಪ್ಪಿಸ್ಕೊಂಡಿದ್ದಾನ, ಹೌದಾ ಅಣ್ಣ ನೀನು ಹೋಗ್ಬಾ ಅಂತ ಬೃಂದ ಹೇಳ್ತಾಳೆ. ಆಮೇಲೆ ಬೃಂದ ಮೂಡ್ ಅಪ್ಸೆಟ್ ಆಗಿರುತ್ತೆ ಅದನ್ನು ಸುದ್ದಿ ಕೇಳಿ ಅಗಸ್ತ್ಯ ತಪ್ಪಿಸ್ಕೊಂಡಿರೋದು. ಅನಿಕಾ ಕೇಳ್ತಾಳೆ ಏನಾಯಿತು ಅಂದಾಗ, ನನ್ನ ಫ್ರೆಂಡ್ ಅಮ್ಮ ತೀರ್ಕೊಂಡ್ರು ಅಂತ ಬೃಂದ ಹೇಳ್ತಾಳೆ. ಇಲ್ಲಿ ಕಳ್ಳ ಅಗಸ್ತ್ಯ ಹಾರ ಬೇರೆ ಹಾಕ್ತಾನೆ. ಹಾರ ಹಾಕಿದ ನಂತರ ಕೈಯಲ್ಲಿ ತಾಳಿ ಬೇರೆ ಹಿಡ್ಕೊತಾನೆ ಕಾವೇರಿಗೆ ಕಟ್ಟೋದಕ್ಕೆ. ಇಲ್ಲಿ ರೌಡಿಗಳು ಅಗಸ್ತ್ಯನ ಹುಡುಕ್ತಾನೆ ಇರ್ತಾರೆ. ಬರ್ತಾನೆ ವಿವೇಕ್, ಬಂದು ರೌಡಿ ಠಪಾರ್ ಅಂತ ಕೆನ್ನೆಗೆ ಹೊಡಿತಾನೆ. ಏಯ್, ಕೇಳಿದ್ಕಿಂತ ಜಾಸ್ತಿನೇ ದುಡ್ಡು ಕೊಟ್ಟರಲ್ಲೂ ಒಂದು ಕೆಲಸನ ಕರೆಕ್ಟಾಗಿ ಮಾಡೋಕ್ಕಾಗಲ್ಲ ನಿಮಗೆ, ಒಂದು ಕೆಲಸ ಏನು ದೊಡ್ಡ ಅನಾಹುತ ಆಗುತ್ತೆ ಅಂತ ಗೊತ್ತುಂಟ ನಿಮಗೆ? ಅಷ್ಟು ಗೊತ್ತಿಲ್ಲದೆ ಇನ್ನು ಅರ್ಧ ಗಂಟೆಯಲ್ಲಿ ಇರಬೇಕು ನನಗೆ ಅಷ್ಟೇ ಅಂತ ವಿವೇಕ್ ಹೇಳ್ತಾನೆ. ಅಗಸ್ತ್ಯ ಕೈಯಲ್ಲಿ ತಾಳಿ ಹಿಡ್ಕೊಳ್ತಾನೆ. ತಾಳಿ ಕಟ್ಟೋದಿಲ್ಲ, ಆದರೆ ಕಾವೇರಿ ಹತ್ರ ಬಂದು ಕುತ್ತಿಗೆ ಹತ್ರ ತಾಳಿ ಹಿಡ್ಕೊಳ್ತಾನೆ. ಯಾಕೆ ಹೆದರ್ಕೊಳ್ತಾ ಇದ್ದೀಯಾ ಅಂತ ಕಾವೇರಿ ಕೇಳ್ತಾರೆ. ಪಾಪ ನಿಜವಾದ ಅಗಸ್ತ್ಯ ನೀರು ಕುಡಿದು ಒಂದು 5 ನಿಮಿಷ ಕುತ್ಕೊಂಡು ಮತ್ತೆ ಎದ್ದೇಳ್ತಾರೆ.
ಇಲ್ಲಿ ಕಾವೇರಿಯವರು ಹೇಳ್ತಾರೆ, ಏಯ್ ಯಾಕೆ ಹೆದರ್ಕೋಬೇಡ, ಏನಾಯಿತು ಏನಾಯಿತು ಅಂತ ಕಾವೇರಿ ಈ ಕಳ್ಳ ಅಗಸ್ತ್ಯನಿಗೆ ಕೇಳ್ತಾ ಇರ್ತಾರೆ. ಆ ನಿಜವಾದ ಅಗಸ್ತ್ಯ ಮತ್ತೆ ಆ ರೌಡಿಗಳು ಬಂದು ಅಟ್ಯಾಕ್ ಮಾಡ್ತಾರೆ. ಆ ವಿವೇಕನ ಕಾರೇ ಟಚ್ ಆಗಿಬಿಡುತ್ತೆ ಅಗಸ್ತ್ಯನಿಗೆ. ಅಗಸ್ತ್ಯ ಬದುಕಿದಾನೋ ಇಲ್ಲೋ ಅಂತ ನೋಡಿಕೊಂಡು ಆ ವಿವೇಕ್ ನೋಡ್ತಾ ಇರ್ತಾನೆ. ಇಲ್ಲಿ ಕಾವೇರಿಯವರು ಕಳ್ಳ ಅಗಸ್ತ್ಯನಿಗೆ ಹೇಳ್ತಾರೆ, ಏಯ್ ನೋಡು, ಇಲ್ಲಿ ಈ ಮನೆಯಲ್ಲಿ ಪಾಪ ಕಾವೇರಿನ ಮದುವೆ ಇಷ್ಟ ಆಗೋಕ್ಕೆ ಇಷ್ಟ ಇರಲಿಲ್ಲ ಅಂತೆ ಅಗಸ್ತ್ಯನಿಗೆ. ಅವನು ಮೊದಲೇ ಒಂದು ಮದುವೆ ಆಗ್ತಾ ಇತ್ತಂತೆ, ಅದನ್ನೂ ಮಿಸ್ ಮಾಡ್ಕೊಂಡಿದ್ದಂತೆ, ಬೃಂದನ್ ಜೊತೆ ಮದುವೆ ಫಿಕ್ಸ್ ಆಗಿತ್ತಂತೆ ಅಂತ ಕಾವೇರಿಯವರು ಹೇಳ್ತಾರೆ. ಅಯ್ಯೋ ದುರ್ಗಿ, ಇದೆಲ್ಲ ಯಾರು ಹೇಳಿದ್ ನಿಂಗೆ ಅಂತ ಅಜ್ಜಿ ಕೇಳ್ತಾರೆ. ಮತ್ಯಾರು, ಈ ಮನೆ ಅಳಿಯ ಇದ್ದಾನಲ್ಲ ಅವನಿಗೇನಂತೆ ಕ್ಯಾಮೆ ಅಂತ ಹೇಳ್ತಾರೆ. ಆಮೇಲೆ ಕಾವೇರಿಯವರು ಹೇಳ್ತಾರೆ, ನಾನಂತೂ ಇದೇ ಮನೇಲಿ ಜಾಂಡ ಊರ್ಬಿಡ್ತೀನಿ, ಕಟ್ಟು ತಾಳಿ ಕಟ್ಟು ತಾಳಿ ಅಂತ ಕಾವೇರಿಯವರು ಈ ಕಳ್ಳಗಸ್ತ್ಯನಿಗೆ ಹೇಳ್ತಾರೆ. ಅವರು ಕಾವೇರಿಯವರು ನಾಟಕ ಮಾಡ್ತಾ ಇರ್ತಾರೆ, ಇವನು ತಾಳಿ ಕಟ್ಟಬೇಡ್ದು ಅಂತ. ಏಯ್ ನಾನು ಹೇಳಿದ್ನಲ್ಲ ಮೊದಲೇ, ನನಗೆ ಈ ಇವಳು ಕಾವೇರಿ ಅಲ್ಲ ಅಲ್ಲ ಅಂತ ಎಷ್ಟು ಸಾರಿ ಹೇಳಿದ್ದೀನಿ ಅಂತ ಆ ಕಳ್ಳ ಅಗಸ್ತ್ಯ ಹೇಳ್ತಾನೆ. ಕಾವೇರಿಯವರು ನಗ್ತಾ ಇರ್ತಾರೆ. ಇಲ್ಲಿ ಪಾಪ ಅಗಸ್ತ್ಯನ, ನಿಜವಾದ ಅಗಸ್ತ್ಯನ ಬದುಕಿದಾನೋ ಸತ್ತಿದಾನೋ ಅಂತ ನೋಡಿಕೊಂಡು ನಾಲ್ಕು ಜನ ಎರಡು ಕೈ ಎರಡು ಕಾಲು ಹಿಡ್ಕೊಂಡು ಅವನನ್ನು ಎತ್ತಕೊಳ್ತಾರೆ ಗಾಡಿಗೆ. ಇಲ್ಲಿ ಮುಂದಿನ ಸಂಚಿಕೆಯಲ್ಲಿ ಅಂದರೆ ನಾಳೆಯ ಸಂಚಿಕೆಯಲ್ಲಿ ಏನಾಗುತ್ತೆ ಅಂತಂದರೆ, ನೇತ್ರ ನೇತ್ರ ಅಂತ ಒಬ್ಬ ಬರ್ತಾನೆ. ಇದು ಕಾವೇರಿನೇ ಮಾಡಿರ್ತಾರೆ ಪ್ಲ್ಯಾನು. ಅಲ್ಲಯ್ಯ, ಇಷ್ಟು ದಿನ ಮದುವೆಯಾಗಿ ಎಲ್ಲಿ ಹೋಗಿದ್ದೆ, ಎಲ್ಲಿ ಬಿಟ್ಟು ಹೋಗಿದ್ದೆ ನಿನ್ನ ಹೆಂಡ್ತಿನ ಅಂತ ಕಾವೇರಿಯವರು ಕೇಳ್ತಾರೆ. ನೇತ್ರ ನೇತ್ರ ಅಂತ ಮತ್ತೆ ಅವನು ಕೂಗ್ತಾನೆ. ಯಾರಪ್ಪ ನೀನು, ಏನಾಗಬೇಕಿತ್ತು ಅಂತ ಅಜ್ಜಿ ಕೇಳ್ತಾರೆ. ನಾನು ನನ್ನ ಹೆಂಡ್ತಿ ನೋಡಬೇಕಿತ್ತು ನೇತ್ರನ ಅಂತ ಹೇಳ್ತಾನೆ. ನೇತ್ರನ ಯಾರು, ನಿನ್ನ ಹೆಂಡ್ತಿನ ನೇತ್ರ? ಅಲ್ಲೇ ಕಣಯ್ಯ, ಒಳ್ಳೇದಾಯ್ತಲ್ಲ ನಿಮ್ಮದು, ಇಷ್ಟು ದಿನ ಎಲ್ಲೋಗಿದ್ದೆ, ಏನು ಮಾಡ್ತಾ ಇದ್ದೆ ಅಂತ ಕಾವೇರಿಯವರು ಕೇಳ್ತಾರೆ. ಪಾಪ ನೇತ್ರ ಶಾಕ್ ಆಗಿಬಿಡ್ತಾರೆ. ಯಾಕಂದರೆ ನೇತ್ರನ ಗಂಡ ರವಿ ಅಲ್ಲೇ ಇದ್ದಾನೆ. ರವಿನೂ ಕೂಡ ಆ ನೇತ್ರ ನೇತ್ರ ಅಂತ ಒದರ್ತಾ ಇರ್ತಾನಲ್ಲ, ಅವನನ್ನು ನೋಡ್ತೀನಿ ಶಾಕ್ ಆಗಿಬಿಡ್ತಾನೆ. ಇಲ್ಲಿಗೆ ಈ ಸಂಚಿಕೆ ಮುಗಿಯುತ್ತೆ.